ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇವತ್ತು ಸಂಡೇ ಸ್ನೇಹಿತರೆ, ಬೆಳಗ್ಗೆನೇ ನಾನು ಗಾರ್ಡನಿಗೆ ಬಂದೆ. ಬಂದು ನನ್ನ ಹೂವಿನ ಗಿಡಗಳು ಪ್ರತಿಯೊಂದು ಹೂ ಬಿಟ್ಟಿದ್ದೆಲ್ಲ ನೋಡಿ ಖುಷಿಯಾಯಿತು. ಅರ್ಲಿ ಮಾರ್ನಿಂಗ್ ಸೂಪರಾಗಿತ್ತು ನೋಡೋಕ್ಕೆ, ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ಸಂಡೇ ಆದ್ರೇ ನಾನು ಅರ್ಲಿ ಮಾರ್ನಿಂಗ್ ಬರೋದು. ಬೇರೆ ಟೈಮು ಆಫೀಸಿಗೆ 8:30ಗೆಲ್ಲ ಹೋಗೋದ್ರಿಂದ ತಿಂಡಿ ಅದು ಇದು ಹೆಚ್ಚಿಗೆ ಕೆಲಸ ಇರುತ್ತೆ. ನಾನು Terrace garden ನೋಡಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಸರಿ, ಇವತ್ತು ಹೇಗಿದ್ದರೂ ರಜಾ ಇದೆ, ಬೆಳಗ್ಗೆನೇ ಹೋಗಿ ನನ್ನ ಗಾರ್ಡನ್ ನೋಡ್ತಾ ನೋಡ್ತಾ ಎದೆ ಉಸಿರು ಬಂದಂಗಾಯಿತು. ಅಷ್ಟು ಖುಷಿಗೆ ಸುಸ್ತಾಯ್ತಾ ಮೇಲೆ ಹತ್ತಿ. ಅಯ್ಯೋ, ನನಗೆ ಮಲ್ಲಿಗೆ ಹೂ ಇದೆಲ್ಲ ಒಂದು 5-6 ಹೂವು ಬಿಟ್ಬಿಟ್ಟಿತ್ತು. ಅದೆಲ್ಲ ನೋಡಿ ಖುಷಿ ತಡ್ಕೊಳಕ್ಕಾಗಲಿಲ್ಲ ಸ್ನೇಹಿತರೆ. ಒಂಥರ ಎದೆ ಉಸಿರು ಥರ ತಗೊಳ್ತಾ ಇದ್ದೀನಿ, ಅಷ್ಟು ಸುಸ್ತು ಅನ್ನಿಸ್ತು. ಮತ್ತು ನೋಡಿ ಖುಷಿ ಆಯಿತು. ಅರ್ಲಿ ಮಾರ್ನಿಂಗು ಬರೋದು ಅಂದರೆ ಬೇರೆ ದಿನಗಳಲ್ಲಿ ಆಗಲ್ಲ, ಸಂಡೇ ಇವತ್ತು, ಅದಕ್ಕೋಸ್ಕರ ಸರಿ ನನ್ನ ಗಾರ್ಡನ್ನ ನೋಡಿ ನಾನು ಖುಷಿಯಾಗಿ ಬರೋಣ ಅಂತ ಬಂದೆ. ಹಾಗಲಕಾಯಿ ಒಂದು ಬಿಟ್ಟಿದೆ, ಇನ್ನೊಂದು ಹಣ್ಣಾಗ್ಬಿಟ್ಟಿತ್ತು. ಸರಿ ಇದೊಂದನ್ನೇ ಕಿತ್ಕೊಂಡೆ. ಮತ್ತು ಈ ರೀತಿ ಹೂವು ಪ್ರತಿಯೊಂದು ನೋಡಿ ಆ ಸಂಭ್ರಮ ಎಷ್ಟು ಮಜವಾಗಿರುತ್ತೆ. ಅರ್ಲಿ ಮಾರ್ನಿಂಗ್ ನೀವು ಗಾರ್ಡನ್ಗೆ ಹೋಗಿ ಎಷ್ಟು ಎನರ್ಜಿ ಸಿಗುತ್ತೆ, ಎಷ್ಟು ಖುಷಿ ಕೊಡುತ್ತೆ ಅಂದರೆ ಸ್ನೇಹಿತರೆ, ನಾನು ಅನುಭವಿಸಿ ತುಂಬ ಖುಷಿಯಾಗೋಯ್ತು. ಆ ಹೂವುಗಳ ಹತ್ರ ಎಲ್ಲ ಮಾತಾಡ್ತಾಯಿದ್ದೆ,
ಎಷ್ಟು ಚಂದ ಇದ್ದೀರು.
ಏನಂದರೆ ಅರ್ಲಿ ಮಾರ್ನಿಂಗ್ ಆ ಗಾಳಿ ಬೀಸೋದೇ ಒಂದು ರೀತಿ ನಮ್ಗೆ ಎನರ್ಜಿ ಬೂಸ್ಟ್ ಸಿಕ್ದಂಗೆ ಆಗುತ್ತೆ ಸ್ನೇಹಿತರೆ. ಆಮೇಲೆ ಈ ಪಕ್ಷಿಗಳೆಲ್ಲ ಚಿಲಿಪಿಲಿ ಚಿಲಿಪಿಲಿ ಸೌಂಡೇನು, ಅಯ್ಯೋ ಆ ನೋಟ, ಆ ಕಿವಿಗೆ ಇಂಪು, ಉಸಿರಾಡಲಿಕ್ಕೆ ಒಂದು ರೀತಿ ಎಷ್ಟು ಮಜವಾಗಿತ್ತು ಅಂದರೆ ಆವತ್ತಿನ ದಿನ ಎಲ್ಲ ಹ್ಯಾಪಿಯಾಗಿದ್ದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಖುಷಿ ಕೊಡುವಂಥ ಈ ಭಾನುವಾರದ ರಜಾ ದಿನದಲ್ಲಿ ನನಗೆ ಹೇಳಲಾರದ ಖುಷಿಯಾಗಿತ್ತು. ನನ್ನ ಪ್ರತಿಯೊಂದು ಗಿಡನೂ ನೋಡ್ಕೊಂಡು ಬಂದೆ. ಅದಕ್ಕೆ ನೋಡಿ ಮಗ್ಗಿನ್ನೂ ಹರಡೋದೇ ಇಲ್ಲ ಸ್ನೇಹಿತರೆ, ಅಷ್ಟು ಮಗ್ಗಾಗಿರುತ್ತೆ. ಆಮೇಲೆ ಆಮೇಲೆ ಠಕ್ಕಂತ ಹರಡ್ಬಿಡ್ತು ಸ್ನೇಹಿತರೆ. ಇದೆಲ್ಲ ನೋಡ್ತಾಯಿದ್ರೆ ಅಯ್ಯೋ ಎಷ್ಟು ಚೆನ್ನಾಗಿ ಗೊತ್ತಾ. ಅದ್ರ ಜೊತೇಲಿ ನಮ್ಮ ಟೋಬಿ ಜೊತೆಲೇ ಇರ್ತಾನೆ, ತಲೆ ಕೆಡಿಸ್ಕೋಬೇಡಿ. ಇನ್ನೊಂದು ಪಾಟಲ್ಲಿ ಇನ್ನೊಂದಷ್ಟು ಮಲ್ಲಿಗೆ ಹೂವು, ಕನಕಾಂಬ್ರ, ಹೀಗೆ ಹೂವು ಇದೆಯಲ್ಲ, ಆಹಾ, ನಾವು ಕಿತ್ತು ದೇವ್ರಿಗಿಡೋ ಅಂಥದ್ದು ಅದ್ಭುತವಾಗಿರುತ್ತೆ. ಒಂದೊಂದು ಗಿಡನೂ ಒಂದೊಂದು ರೀತಿ ಖುಷಿ ಕೊಡುತ್ತೆ ಸ್ನೇಹಿತರೆ. ಅಷ್ಟು ಖುಷಿ ಆಯಿತು ನನಗೆ.
ಇದಂತೂ ನನಗೆ ಮೊದಲು ಇತ್ತು, ಬೇಗ ಬಾಡ್ಕೊಂಬಿಡುತ್ತೆ ಅಂದ್ಬಿಟ್ಟು ನಾನು ತೆಗ್ದಾಕ್ಬಿಟ್ಟಿದ್ದೆ. ಇವಾಗ ಮತ್ತೆ ಅದು ಚಿಗುರ್ಕೊಂಡು ಚೆನ್ನಾಗಿ ಬಂದಿದೆ. ರೋಸ್ ನೋಡಿ, ಅದಂತೂ ಕೆಂಪು ಹಳದಿ ಗೊತ್ತೇ ಇದೆ ನಿಮಗೆ. ಬೇಡ ಬೇಡ ಅಂದರೂ ಚಿಗುರ್ಕೊಂಡು ಚಿಗುರ್ಕೊಂಡು ಯಾವಾಗಲೂ ಪ್ರತಿ ಒಂದು ಸೀಸನ್ ಅಂತೇನಿಲ್ಲ ಸ್ನೇಹಿತರೆ, ವರ್ಷಾನುಗಟ್ಟಲೆ ಹೂ ಬಿಡೋ ಅಂಥದ್ದು ಈ ರೋಸ್ಗಳು. ಹಾಗೆ ಇದೆಲ್ಲ ಹಾಗಲಕಾಯ್ದು ಬಳ್ಳಿ ಅಂತೆ, ಮತ್ತೊಂದಂತೆ, ಮರಿಯೊಂದಂತೆ, ಒಂದೊಂದು ಗಿಡನೂ ಮಾತಾಡಿಸ್ಕೊಂಡು ಒಂದೊಂದು ಗಿಡನೂ ನೋಡಿಕೊಂಡು ಬಂದೆ ಸ್ನೇಹಿತರೆ. ಆದರೆ ನಿಮಗೆಲ್ಲ ಗೊತ್ತೇ ಇದೆ ನಾನು ಏನೇನು ಗಿಡ ಹಾಕಿದ್ದೀನಿ, ಏನೇನು ಇದೆ ಅಂದ್ಬಿಟ್ಟೆಲ್ಲ ಗೊತ್ತಿದೆ ನಿಮಗೆ ಆಲ್ರೆಡಿ. ಹೀಗೆ ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಬನ್ನ ತುಂಬ ಒಂಥರ ವ್ಯಾಯಾಮ ಆದಂಗಾಯಿತು. ಯಾಕೊತ್ರಾ ಒಂದೊಂದು ಗಿಡದ ಹತ್ರನೂ ಹೋಗಿ ಅಲ್ಲಿ ಎಲ್ಲಿ ಚಿಗುರಿದೆ, ಎಲ್ಲೇನಾಗಿದೆ ಒಂದು ಇದು ನೋಡಿ ಸಾಸಿವೆದು ಹಾಕಿದ್ದೀನ. ಇದು ನಾನು ನೋಡಿ, ಇದು ಸುಂದರವಾದ ಕನಕಾಂಬರ ಗಿಡ, ಟೊಮೊಟೊ ಕಚ್ಚಿದೆ. ಸಾಸಿವೆ ನಾನು ಹಿಂಡಿ ಅಂತ ಹಾಕ್ತೀನಿ ಗಿಡಕ್ಕೆ ನೀರು, ಅದರಲ್ಲಿ ಬಂದಿರೋದು. ಕಬ್ಬಾಕಿರೋದು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಚಿಗುರ್ಕೊಂಡು ಬಂದಿದೆ. ಇದು ನೋಡ್ರಿ ಎಷ್ಟು ಬಿಂಕದ ಸಿಂಗಾರಿ ಥರ ಶಂಖಪುಷ್ಪ ಬಳ್ಳಿ ಎಷ್ಟು ಚೆನ್ನಾಗಿ ಹರಡ್ಕೊಂಡಿದೆ, ಎಷ್ಟು ಚೆನ್ನಾಗಿ ಹೂ ಬಂದಿದೆ. ಇನ್ನೂ ಮಗ್ಗು ಸ್ನೇಹಿತರೆ, ಇದು ಹೇಳಬೇಕು ಅಂದರೆ ಇನ್ನೇನು ಇನ್ನು ಸ್ವಲ್ಪ ಹೊತ್ತಿಗೆ ಹರಡುತ್ತೆ. ಇದು ಅಷ್ಟೇ ರೋಸು. ಒಬ್ಬೊಬ್ಬ ನೋಡೋಕ್ಕೆ ತುಂಬ ಖುಷಿ ಕೊಟ್ಟಂತಹ ಈ ಭಾನುವಾರ ರಜಾ ದಿನಗಳಲ್ಲಿ ನನ್ನ ಗಿಡಗಳನ್ನು ಇವತ್ತು ಇಷ್ಟು ಹೂ ಸಿಕ್ಕಿದೆ. ಆದರೆ ಇನ್ನೂ ತುಂಬ ಹೂ ಬಿಟ್ಬಿಟ್ಟಿದ್ದೀನಿ ಸ್ನೇಹಿತರೆ, ಸ್ವಲ್ಪ ಮಟ್ಟಕ್ಕೆ ಸಾಕು. ಮನೇಲಿ ಸ್ವಲ್ಪ ಹೂವು ಇತ್ತು, ಸರಿ ಇಷ್ಟೇ ಕಿತ್ತುವ ಸಾಕು ಅಂತ ಬಂದೆ ಸ್ನೇಹಿತರೆ. ನನಗೆ ಈ ಬಳ್ಳಿಗೆ ಒಂದು ಚಪ್ರ ಹಾಕಬೇಕು, ಸುಮ್ಮನೆ ದಾರ ಕಟ್ಟಿರೋದು ಸರಿ ಇಲ್ಲ, ಅದಕ್ಕೆ ಚಪ್ರ ಥರ ಹಾಕಿದ್ರೆ ಚೆನ್ನಾಗಿ ಕಾಯಿ ಕಚ್ಚುತ್ತೆ ಅಂತ ಹೇಳಿ. ಅದಕ್ಕೆ ಇವಾಗ ಯಾವ ರೀತಿ ಚಪ್ರ ಹಾಕೋದು, ಎಷ್ಟು ಚೆನ್ನಾಗಿ ಈ ಥರ ಬಳ್ಳಿ ಹಾಕಿದ್ರೇ ನನಗೆ ಕಾಯಿ ಕೊಡ್ತಾ ಇದೆ. ಪಾಪ ಅಲ್ಲಲ್ಲಲ್ಲಿ ಎಷ್ಟೊಂದು ಪೀಚಾಗಿದೆ. ಅದಕ್ಕೆ ಇದಕ್ಕೊಂದು ವ್ಯವಸ್ಥೆ ಹೇಗೆ ಮಾಡೋದು, ಇವಾಗ ಮುಟ್ಟಿದ್ರೆ ಎಲ್ಲಿ ಆ ಮೊಗ್ಗುಗಳು ಹೂಗಳೆಲ್ಲ ಬಿದ್ದೋಗ್ಬಿಡುತ್ತೋ ಅಂತ ಅದೊಂದು ಚಿಂತೆ. ಏನು ಮಾಡೋದು ಏನೋ ನನಗೆ ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಯಾಕಂದ್ರೆ ತುಂಬ ಪೀಚಾಗಿದೆ, ಹೂಗಳು ಇದ್ದಾವೆ. ಇವಾಗ ನಾನು ಚಪ್ರ ಹಾಕೋಕ್ಕೆ ಬಳ್ಳಿ ಎಲ್ಲ ಎಳೆದ್ರೆ ಏನಾದರೂ ಬಿದ್ದುಬಿಡುತ್ತಾ, ಅದೊಂಥರ ಯೋಚನೆ. ಈ ಕೆಲವ್ರು ಹೇಳ್ತಾರೆ ಈ ಥರ ಹಾಕಿದ್ರೂ ಪರವಾಗಿಲ್ಲ ಬರುತ್ತೆ ಕಾಯಿ ಅಂತ ಇದ್ದಾರೆ. ಹೀಗೆ ಒಂದು ಯೋಚನೆಯಲ್ಲೇ ಇದ್ದೀನಿ. ಇದು ನಿತ್ಯ ಪುಷ್ಪ ಗೊತ್ತಿದೆಯಲ್ಲ, ಸದಾ ಪುಷ್ಪ ಅಂತೀವಿ, ನಿತ್ಯ ಪುಷ್ಪ ಅಂತೀವಿ, ಯಾವಾಗಲೂ ಇರುತ್ತೆ. ಆದರೆ BP sugar ಏನಾದರೂ ಇವ್ರಿಗೆ ಕ್ಯಾನ್ಸರ್ ಇರೋರಿಗೆಲ್ಲ ತುಂಬಾ ಒಳ್ಳೆಯದು. ಯಾರು ಹೀಗೆ ಗಾರ್ಡನ್ನ ಹೆಚ್ಚೆಚ್ಚು ಇಷ್ಟಪಡ್ತೀರಾ ಅದನ್ನು ನನಗೆ ತಿಳಿಸಿ. ಎಲ್ಲರಿಗೂ ಗಾರ್ಡನಲ್ಲಿ ಗಾರ್ಡನ್ ಕೆಲಸ, ಗಾರ್ಡನ್ನು ಅಂದರೆ ಒಂಥರ ಇಷ್ಟನೇ. ಮನೆ ಕೆಲಸಕ್ಕಿಂತ ಗಾರ್ಡನ್ ಕೆಲಸ ಸಖತ್ ಇಷ್ಟ ನನಗೆ. ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ? ನಾನೊಂದು ಗಿಡ ಹಾಕಿದ್ರೆ ಅದು ಹೇಗೆ ಚಿಗುರ್ತು, ಅದು ಹೂ ಬಿಡ್ತಾ, ಅದು ಹಣ್ಣಾಯ್ತಾ, ಕಾಯಿ ಆಯಿತಾ, ಹಣ್ಣಾಯ್ತಾ, ಹೀಗೆ ಅನೇಕ ರೀತಿಯಲ್ಲಿ ನಾನು ಯೋಚನೆ ಮಾಡ್ತಾ ಇರ್ತೀನಿ.